ಸುರ್ಜೇವಾಲಾ ರಾಜ್ಯ ಬಂದಿರೋದು ಕಪ್ಪ ಪಡೆಯಲು ಎಂಬ ಸಿಟಿ ರವಿ ಹೇಳಿಕೆ ವಿಚಾರಕ್ಕೆ ಪದ್ಮರಾಜ್ ಆರ್ ಪೂಜಾರಿ ಪ್ರತಿಕ್ರಿಯೆ ನೀಡಿದ್ದಾರೆ. ಇವರು ಮಂಗಳೂರಿನಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿ, ಸಿಟಿ ರವಿ ಅಸಂಬದ್ಧ ಹೇಳಿಕೆ ನೀಡುವುದು ಸರಿಯಲ್ಲ. ಸುರ್ಜೇವಾಲಾ ಅವರು ಶಾಸಕರು ನಮ್ಮ ಸಮಸ್ಯೆಯನ್ನ ಆಲಿಸಲು ಬಂದಿದ್ದಾರೆ. ಸಿಟಿ ರವಿ ಅವರು ಬೇರೆ ಬೇರೆ ರಾಜ್ಯದ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ದಾರೆ. ಆ ರಾಜ್ಯಕ್ಕೆ ಭೇಟಿ ನೀಡಿದಾಗ ಕಪ್ಪು ಪಡೆಯಲು ಹೋಗಿದ್ದೀರಾ ಎಂದು ಪ್ರಶ್ನಿಸಿದ್ರು. ಇದೇ ವೇಳೆ ಪುತ್ತೂರಿನಲ್ಲಿ ಯುವತಿಗೆ ವಂಚಿಸಿದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ.
ನಾನು ಸಿಟಿ ರವಿಯವರಿಗೆ ಕೇಳಲಿಕ್ಕೆ ಇಚ್ಛಿಸ್ತೇನೆ. ಈ ಹಿಂದೆ ನೀವು ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಗಳು ನಿಮ್ಮ ಪಕ್ಷದಲ್ಲಿ ಆಗಿದ್ರಿ. ಆ ಸಮಯದಲ್ಲಿ ನೀವು ಬಹುಶಃ ತಮಿಳುನಾಡು ಹಾಗೆ ಗೋವಾದ ಇನ್ಚಾರ್ಜ್ ಆಗಿದ್ರಿ. ಆ ಸಮಯದಲ್ಲಿ ನೀವು ಹೋಗಿ ಕಪ್ಪ ತೆಗೆದುಕೊಂಡು ಹೋಗಿದ್ದು, ಅದಕ್ಕೋಸ್ಕರ ಆ ನೆನಪಿನಲ್ಲಿ ಇದನ್ನು ನಮ್ಮ ಪಾರ್ಟಿಯ ಕಾರ್ಯದರ್ಶಿ ನೀವು ಕೇಳ್ತಾ ಇದ್ದೀರಾ ಅನ್ನುವಂಥದ್ದು. ಆದರೆ ನಮಗೀಗ ನಿಮ್ಮ ನಿನ್ನೆಯ ಮಾತಿನಿಂದ ಸ್ವಲ್ಪ ಸಂಶಯ ಬರಲಿಕ್ಕೆ ಶುರುವಾಯಿತು. ಬಹುಶಃ ನಿಮ್ಮ ಕಾರ್ಯದರ್ಶಿಗಳು ಬರುವಂಥದ್ದೆಲ್ಲ ಈ ಥರ ಕಪ್ಪ ಕಲೆಕ್ಟ್ ಮಾಡ್ಕೊಂಡು ಹೋಗ್ಲಿಕ್ಕೋ ಏನೋ ಅನ್ನುವಂಥದ್ದು. ಒಂದು ಯುವತಿಗೆ, ಹದಿಹರೆಯದ ಯುವತಿಗೆ ಇವತ್ತು ಅನ್ಯಾಯ ಆಗಿರುವಂಥದ್ದು. ಇದರಲ್ಲಿ ರಾಜಕೀಯ ಮಾಡೋದು ಸಲ್ಲ ಆಗಬಾರ್ದು. ಬಹುಶಃ ಆ ಹುಡುಗಿಗೆ ನ್ಯಾಯ ಸಿಗಬೇಕನ್ನುವಂಥದ್ದು ಕಾಂಗ್ರೆಸ್ ಪಕ್ಷ ಯಾವತ್ತೂ ಕೂಡ ಆ ಕುಟುಂಬದೊಟ್ಟಿಗೆ ಇರುತ್ತೆ ಅನ್ನುವಂಥ ಮಾತನ್ನು ನಾನು ಹೇಳಲಿಕ್ಕೆ ಇಚ್ಛಿಸ್ತೇನೆ. ಈಗಾಗಲೇ ನೋಡಿ, ಇಂಥ ಕೆಲಸಗಳು ಇದಾದಾಗ ಕಾನೂನು ರೀತಿಯಲ್ಲಿ ಒಂದು ರೀತಿಯಲ್ಲಿ ಕೆಲಸಗಳು ಆಗ್ತಾ ಹೋಗುತ್ತೆ, ಕ್ರಮಗಳನ್ನು ತೆಗೆದುಕೊಳ್ಳುವಂಥದ್ದು. ಇನ್ನೊಂದು, ಆ ಯುವತಿಗೆ ಬಾಳು ಕೊಡುವಂಥದ್ದು ಕೂಡ.